ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವೀಗ ನೋಡ್ತಾ ಇದ್ದೀರಾ ಗುಡ್ನಾಪುರದ ಕೆರೆ. ಬಹುಶಃ ಉತ್ತರ ಕನ್ನಡದ ಅತಿ ದೊಡ್ಡ ಕೆರೆ ಅನ್ನುವಂತಹ ಒಂದು ಹೆಗ್ಗಳಿಕೆ ಇರುವಂತಹ ಈ ಗುಡ್ನಾಪುರ ಕೆರೆಯ ವೈಶಿಷ್ಟ್ಯ ಏನಂತಂದರೆ, ಇಲ್ಲಿ ಈ ಬಂಗಾರೇಶ್ವರ ದೇವಸ್ಥಾನ ಇದೆ. ಈ ಬಂಗಾರೇಶ್ವರ ದೇವಸ್ಥಾನದಲ್ಲಿ ಹರಕೆಯನ್ನು ಹೊತ್ಕೊಂಡ್ರೆ, ಅಂದರೆ ಈಗ ಮಕ್ಕಳಾಗದೇ ಇದ್ದವರು ಅಥವಾ ಅವ್ರ ಸಮಸ್ಯೆ ಇದ್ದವರು ಅಂಥವರೆಲ್ಲ ಇಲ್ಲಿ ಹರಕೆಯನ್ನು ಹೊತ್ಕೊಂಡ್ರೆ ಮಕ್ಕಳಾಗ್ತಾರೆ ಅಥವಾ ಅವರ ಅಭಿಲಾಷೆಗಳು ಈಡೇರ್ತವೆ, ಹೀಗೆಲ್ಲ ಒಂದು ಅಭಿಪ್ರಾಯ ಇದೆ. ಹಾಗಾಗಿ ಇಲ್ಲಿ ಬಹಳ ಈ ಮಲೆನಾಡಿನ ಭಾಗದ, ವಿಶೇಷವಾಗಿ ಸಿರ್ಸಿ, ಸಿದ್ದಾಪುರ, ಸೊರಬ ಭಾಗದ ಜನರೇನಿದ್ದಾರೆ ಇಲ್ಲಿ ಬಂದು ಮಕ್ಕಳ ಕ್ಷೌರಿಯ ಕಾರ್ಯವನ್ನು ಮಾಡುವುದು, ಜೊತೆಗೆ ಮಕ್ಕಳಿಗೆ ಈಗ ಸಪೋಸ್ ಯಾರೋ ಮದುವೆಕ್ಕಿಂತ ಮೊದಲೇ ತಮಗೆ ವರ ಸಿಗಬೇಕು ಅಥವಾ ವಧು ಸಿಗಬೇಕು, ಅಥವಾ ಮದುವೆ ಆದ ನಂತರ ತಮಗೆ ಮಕ್ಕಳಾಗಲಿಲ್ಲ ಅನ್ನೋ ಕಾರಣಕ್ಕೆ ಹರಕೆಯನ್ನು ಹೊತ್ತಿರ್ತಾರೆ. ಅಂಥವರು ಬಂದಿಲ್ಲಿ ಹರಕೆಯನ್ನು ತೀರಿಸ್ತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈ ಥರ ಜನಗಳು ಬರ್ತಾರೆ. ಅಂದರೆ ಇಲ್ಲಿ ಬಂದು ಪೂಜೆಯನ್ನು ಸಲ್ಲಿಸಿ ಇಲ್ಲಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನೆಲ್ಲ ಮಾಡಿ ಇಲ್ಲಿಂದ ಹೊರಡ್ತಾರೆ. ಸೊ ಈ ಬಂಗಾರೇಶ್ವರ ದೇವಸ್ಥಾನದ ವೈಶಿಷ್ಟ್ಯ ಮತ್ತು ಈ ಭಾಗದ ಈ ಪ್ರದೇಶದ ವೈಶಿಷ್ಟ್ಯ ಏನಿದೆ ಅಂತಂದರೆ, ನೀವೆಲ್ಲ ಕೇಳಿರುವ ಹಾಗೆ ಕರ್ನಾಟಕ ಕಂಡಂಥ ವರ್ಣರಂಜಿತ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಕುಟುಂಬದಲ್ಲಿ ಗಂಡು ಸಂತಾನ ಇದ್ದಿರಲ್ಲ. ಅವರಿಗೆ ಅಂದರೆ ಬಂಗಾರಪ್ಪನವರಿಗೆ ಅಕ್ಕಂದಿರಿದ್ದರು, ಅವರ ಅಣ್ಣಂದಿರು ಯಾರೂ ಇಲ್ಲ. ಸೊ ಅವರ ಪಾಲಕರು ಇಲ್ಲಿ ಈ ಈ ಗುಡ್ಡಾಪುರದ ಬಂಗಾರೇಶ್ವರನಿಗೆ ಬಂದು ಹರಕೆಯನ್ನು ಹೊರ್ತಾರೆ, ತಮಗೆ ಗಂಡು ಮಗು ಆದರೆ ನಿಮ್ಮ ಅಂದರೆ ದೇವರ ಹೆಸರನ್ನು ಇಲ್ಲಿ ಬಂಗಾರೇಶ್ವರ ಅಂತ ಏನು ಕರೀತಾರೆ ಆ ಥರ ಬಂಗಾರಪ್ಪ ಅಥವಾ ಬಂಗಾರೇಶ್ವರ ಅನ್ನುವಂಥ ಹೆಸರನ್ನು ಇಡ್ತೇನೆ ಅಂತ ಹೇಳ್ಕೊಂಡು ಅವರು ಹರಕೆಯನ್ನು ಹೊತ್ಕೊಳ್ತಾರೆ. ಆನಂತರ ಅವರಿಗೆ ಗಂಡು ಸಂತಾನ ಆಗುತ್ತೆ. ಆನಂತರ ಏನಾಗಿದೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥದ್ದು. ಕರ್ನಾಟಕದ ಚರಿತ್ರೆಯಲ್ಲಿ ಬಂಗಾರಪ್ಪನವರ ಹೆಸರು ಅಚ್ಚಳಿಯದೆ ಉಳಿದಿರುವಂಥದ್ದು. ಸೊ ಅಂಥ ಒಬ್ಬ ಕರ್ನಾಟಕ ಕಂಡಂಥ ಧೀಮಂತ ನಾಯಕ ಬಂಗಾರಪ್ಪನವರ ಹುಟ್ಟು ಮತ್ತು ಈ ಗುಡ್ನಾಪುರದ ಬಂಗಾರೇಶ್ವರ ದೇವಸ್ಥಾನ ಇವುಗಳಿಗೆಲ್ಲ ಒಂದು ಪರಸ್ಪರ ಬಾದರಾಯಣ ಸಂಬಂಧ ಇದೆ ಅಂತ ಹೇಳುವಂಥದ್ದು ವಿಶೇಷ. ಸೊ ಜನರ ಅವರವರ ನಂಬಿಕೆ ಮತ್ತು ಆಚರಣೆ, ಅವರ ಭಕ್ತಿ, ಅವರ ನಂಬಿಕೆ, ಅವರ ಆಚರಣೆ, ಸಂಪ್ರದಾಯ, ರೂಢಿ ಇವುಗಳನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಬಟ್ ಎನಿವೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಒಂದು ದೊಡ್ಡ ಕೆರೆ ಮತ್ತು ಇಲ್ಲಿರುವಂತಹ ಬಂಗಾರೇಶ್ವರ ದೇವಸ್ಥಾನ ಇವುಗಳಿಗೆಲ್ಲ ಒಂದು ಚಾರಿತ್ರಿಕವಾದಂತಹ ಹಿನ್ನೆಲೆ ಕೂಡ ಇದೆ. ಏನಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ನಾಡಿನ ಒಂದು ಪ್ರಪ್ರಥಮ ರಾಜಧಾನಿ ಅಥವಾ ಕದಂಬ ವಂಶ ಏನಿದೆ, ಈ ಈ ಬನವಾಸಿಯ ಕದಂಬರು ಈ ಬನವಾಸಿಯನ್ನು ಕೇಂದ್ರೀಕರಿಸಿಕೊಂಡು ಉತ್ತರ ಕನ್ನಡ, ಗೋವಾ ಪ್ರದೇಶ ಸೇರಿದಂತೆ ಕರ್ನಾಟಕದ ಬಹುತೇಕ ಪ್ರದೇಶವನ್ನು ಮತ್ತು ಭಾರತದ ಕೆಲವು ಭಾಗಗಳನ್ನು ಆಳಿರುವಂಥದ್ದನ್ನು ನೀವು ನೋಡಿದ್ದೀರಿ. ಸಾಹಿತ್ಯದಲ್ಲಿ ಪಂಪನ ನಾವು ಪಂಪನನ್ನು ನಾವು ಗುರುತಿಸ್ತೇವೆ. ಸೊ ಬನವಾಸಿ ಮತ್ತು ಪಂಪ, ಬನವಾಸಿ ಮತ್ತು ಕದಂಬರು, ಕದಂಬರ ಆಡಳಿತ ಮತ್ತು ಕನ್ನಡ, ಹೀಗೆ ಕರ್ನಾಟಕದ ಚರಿತ್ರೆಯಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಅಚ್ಚಳಿಯದ ಹೆಸರೇನಾದರೂ ಇದ್ದರೆ ಅದು ಕದಂಬ ವಂಶದ್ದು. ಕನ್ನಡದ ಮೊದಲ ರಾಜಧಾನಿ ಏನು ಬನವಾಸಿ ಇದೆ, ಈ ಭಾಗದ ಅಂದರೆ ಈ ರಾಜಧಾನಿಯ ಪ್ರದೇಶದಲ್ಲಿ ಇರುವಂಥ ಒಂದು ದೊಡ್ಡ ಕೆರೆ ಮತ್ತು ಇಲ್ಲಿರುವಂಥ ಮಧುಕೇಶ್ವರ ದೇವಸ್ಥಾನ, ಆಮೇಲೆ ಬಂಗಾರೇಶ್ವರ ದೇವಸ್ಥಾನ, ಸೊ ಇವುಗಳಿಗೆಲ್ಲ ಇರುವಂತಹ ಒಂದು ಚಾರಿತ್ರಿಕ ಹಿನ್ನೆಲೆಯನ್ನು ಗಮನಿಸಿದಾಗ ಬಹುಶಃ ಕನ್ನಡ ಜನತೆ ಅಥವಾ ಭಾರತೀಯರು ನಾವು ಈ ಬನವಾಸಿ ಕದಂಬರನ್ನು ಯಾವ ಕಾರಣಕ್ಕೆ ನಿರ್ಲಕ್ಷ್ಯ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಅವರು ಇಲ್ಲಿ ಕಟ್ಟಿರುವಂತಹ ದೇವಾಲಯಗಳು, ಅವರಿಲ್ಲಿ ನಿರ್ಮಾಣ ಮಾಡಿರುವಂತಹ ಕೆರೆ ಕಟ್ಟೆಗಳು, ಆಮೇಲೆ ಈ ಭಾಗವನ್ನು ನೀವು ಗಮನಿಸ್ರಿ, ಇಡೀ ಏಷ್ಯಾ ಖಂಡದಲ್ಲಿ ಸೊರಬದಲ್ಲಿ ಹೆಚ್ಚು ಕೆರೆಗಳಿವೆ ಅನ್ನುವಂತಹ ಒಂದು ದಾಖಲೆ ಇದೆ. ಸೊ ಈ ಭಾಗದಲ್ಲಿ ಹೆಚ್ಚು ಕೆರೆಗಳು ಅಂದರೆ ಜಲ ಸಂರಕ್ಷಣೆ ಇವುಗಳೆಲ್ಲ ಯಾಕೆ ಆಯಿತು ಅಂತಂದರೆ ಕದಂಬರ ಕಾಲದಲ್ಲಿ ಜಲ ಸಂರಕ್ಷಣೆಗೆ, ಕೆರೆಗಳ ರಕ್ಷಣೆಗೆ, ಆಮೇಲೆ ದೇವಾಲಯಗಳಿಗೆ, ಒಟ್ಟಾರೆ ಒಂದು ಜನಜೀವನಕ್ಕೆ ಬೇಕಾಗಿರುವಂತಹ ಅವಶ್ಯ ಅನುಕೂಲತೆಗಳೇನಿದೆ, ಅತಿ ಅನಿವಾರ್ಯವಾಗಿರುವಂಥ ವಸ್ತುಗಳು ಅಥವಾ ಪರಿಸರ, ಇವುಗಳಿಗೆಲ್ಲ ಒಂದು ಮಹತ್ವದ ಸ್ಥಾನವನ್ನು, ಒಂದು ಪ್ರಾಮುಖ್ಯತೆಯನ್ನು ಕದಂಬರ ಕಾಲದಲ್ಲಿ ಬನವಾಸಿ ಈ ಕದಂಬರ ಆಡಳಿತದಲ್ಲಿ ಕೊಡಲಾಗಿತ್ತು ಅನ್ನೋದನ್ನು ನಾವು ಊಹಿಸ್ಬೋದು. ನಾವು Samaajamukhi ಸಮೂಹದ Samaajamukhi dot net, Samaajamukhi YouTube channel ಮತ್ತು Samaajamukhi ಡಾಟ್ ನೆಟ್ ನ್ಯೂಸ್ ಪೋರ್ಟಲ್ಗಳಲ್ಲಿ ಮಲೆನಾಡಿನ ಬಹುತೇಕ ವೈಶಿಷ್ಟ್ಯಗಳನ್ನೆಲ್ಲವನ್ನು ಹೇಳ್ತಾ ಇದ್ದೀವಿ. ಸೊ ನಿಮಗೆ ಇಂತಹ ಎಲ್ಲ ಸ್ಟೋರಿಗಳು, ಒಟ್ಟಾರೆ ನಮ್ಮ Samaajamukhi ಸಮೂಹದ ಕೆಲಸ ಇಷ್ಟವಾಗ್ತಿದೆ ಅಂತ ಹೇಳ್ಕೊಂಡು ನಮ್ಮ ಅಭಿಪ್ರಾಯ. ಹಾಗಾಗಿ ನೀವು ನಮ್ಮ Samaajamukhi dot net news portal, Samaajamukhi YouTube channel ಮತ್ತು Samaajamukhi dot net Facebook page ಇವುಗಳಿಗೆಲ್ಲ ಸಬ್ಸ್ಕ್ರೈಬ್ ಆಗ್ತಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ ನಮ್ಮ ಜೊತೆಗಿರಿ. ನಾವು ನಿಮಗೆ ಮಲೆನಾಡಿನ ಇಂಥ ಎಲ್ಲ ವೈಶಿಷ್ಟ್ಯಗಳನ್ನು ಪರಿಚಯಿಸ್ತೇವೆ. ಧನ್ಯವಾದಗಳು.